ಹಾಯ್.
ಹಾಯ್.
ನೀವೆಲ್ಲ ಫಸ್ಟ್ ಟೈಮ್ ಬರ್ತಿರೋದು ಅಥವಾ ಮೊದ್ಲಿನ?
ಫಸ್ಟ್ ಟೈಮ್ ಏನಿಲ್ಲ, ಥರ್ಡ್ ಫೋರ್ತ್ ಟೈಮ್. ಅದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆ, ಸಕ್ಕತ್ತಾಗಿದೆ.
ಹೇಗಿದೆ ಕಡಲೆಕಾಯಿ ಪರಿಷೆ?
It's like ನಾವ್ ನಡಿಯೋದೇ ಬೇಡ, ಅವರೇ ತಳ್ಕೊಂಡು ಹೋಗ್ತಾರೆ. But also it's epic. ನೀವ್ ನಿಜ ನಡಿಯೋದ್ ಬೇಡ, ನಡ್ಕೊಳೋದೇ ಬೇಡ, ಅದೇ ಅವರೇ ತಳ್ಕೊಂಡು ಹೋಗ್ತಾರೆ. ಆದ್ರೆ ಕಾಲ್ ನೋವುತ್ತೆ. ಸೊ it does not logic, ಆದ್ರೆ ಲಾಜಿಕ್.
ನೀವೆಲ್ಲ ಸ್ಟೂಡೆಂಟ್ ಹಾಗಾದ್ರ?
ಎಸ್.
ಕಡಲೆಕಾಯಿ ಎಲ್ಲ ತಿಂದ್ರ, ಎಂಜಾಯ್ ಮಾಡಿದ್ರ?
ಇಲ್ಲ, ಕಡಲೆಕಾಯಿ ಪರಿಷೆಗೆ ಬರೋರು ಯಾರು ಅಷ್ಟ್ ಕಡಲೆಕಾಯಿ ತಿನ್ನಲ್ಲ, ಮನೆಗ್ ತಗೊಂಡು ಹೋಗ್ತಾರೆ ಹೊರತು ಯಾರು ಇಲ್ಲಿ ಕಡಲೆಕಾಯಿಗೋಸ್ಕರ ಬರಲ್ಲ.
ಎಂಜಾಯ್ ಮಾಡಿ.
ಹಾ, thank you.
Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆಲ್ಲ ಸ್ವಾಗತ. Bangalore ಇನ Basavanagudi ಅನ್ನೋದು ಹಳೆ ಏರಿಯಾ. ಹಾಗೆ Basavanagudi ಅಂದಾಕ್ಷಣ ನೆನಪಾಗೋದು ಕಡಲೆಕಾಯಿ ಪರಿಷೆ. ಕಾರ್ತಿಕ ಮಾಸದ ಕೊನೆ ಸೋಮವಾರ ಪ್ರತಿ ವರ್ಷನೂ ಕೂಡ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಕಡಲೆಕಾಯಿ ಪರಿಷೆಯಲ್ಲಿ ನಾನಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಯಿ ಪರಿಷೆಯನ್ನ ನಾನು ತೋರಿಸ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ Bangalore ಇನ Basavanagudi ಲಿ ನವೆಂಬರ್ 26ರಿಂದ ಕಡಲೆಕಾಯಿ ಪರಿಷೆ ಶುರುವಾಗಿದೆ. ಇದು ಪ್ರತಿ ವರ್ಷ ನಡೆಯುವಂತಹ ಜಾತ್ರೆ. ಹಾಗೆ ಇದು ಐತಿಹಾಸಿಕ ಕಡಲೆಕಾಯಿ ಪರಿಷೆ ಆಗಿದೆ. 16ನೇ ಶತಮಾನದಿಂದ ಕೆಂಪೇಗೌಡರು ಶುರು ಮಾಡಿರೋ ಕಡಲೆಕಾಯಿ ಪರಿಷೆ ಇವತ್ತಿನ ತನಕನೂ ಕೂಡ ಸಂಭ್ರಮದಿಂದ ಜಾತ್ರೆಯ ತರಹನೇ ನಡ್ಕೊಂಡು ಬರ್ತಾ ಇದೆ. ಕಡಲೆಕಾಯಿ ಪರಿಷೆ ಅಂದರೆ ಏನು, ಕಡಲೆಕಾಯಿ ಪರಿಷೆಯ ವಿಶೇಷತೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. Bangalore ಇನ ಸುತ್ತಮುತ್ತಲು ಕಡಲೆಕಾಯಿ ಬೆಳೆದಂತಹ ರೈತ Basavanagudi ದೊಡ್ಡ ಗಣಪನಿಗೆ ಹಾಗೆ ಬಸವಣ್ಣನಿಗೆ ತಾನು ಬೆಳೆದಿರುವಂತಹ ಕಡಲೆಕಾಯನ್ನು ಅಭಿಷೇಕ ಮಾಡಿ ಪೂಜೆ ಮಾಡೋದೆ, ನೈವೇದ್ಯ ಮಾಡೋದೆ ಕಡಲೆಕಾಯಿ ಪರಿಷೆ. ಹಾಗೆ ರೋಡಿನ ಅಕ್ಕಪಕ್ಕದಲ್ಲಿ ಎರಡೂ ಕಡೆ ಕೂಡ ದೊಡ್ಡ ದೊಡ್ಡ ರಾಶಿ ಕಡಲೆಕಾಯನ್ನು ಮಾರೋದು ಇಲ್ಲಿಯ ವಿಶೇಷತೆ. ಇದು ಒಂದು ವಾರ ತನಕ ನಡೆಯುವಂತಹ ಜಾತ್ರೆಯ ಸಂಭ್ರಮ. ಹಾಗೆ ಇದು ಗ್ರಾಮೀಣ ಸೊಗಡನ್ನ ಇಲ್ಲಿ ಎತ್ತು ತೋರಿಸುತ್ತೆ.
ಇದು ತುಂಬಾ ವಿಶೇಷವಾಗಿದೆಯಲ್ಲ, ಇದ್ರಲ್ಲಿ ಏನೇನ್ ಮಾಡ್ತೀರಾ ನೀವು?
ಇದರಲ್ಲಿ Duck, peacock, flower, butterfly, parrot, elephant, snake, art ಎಲ್ಲ ಮಾಡ್ತೀವಿ.
Okay, ಇದು ಏನಿಂದ ಮಾಡಿದ್ದೀರಾ?
ಇದು ನಿಂಬೆಹಣ್ಣು ಹಾಕಿ ಸಕ್ಕರೆಯಲ್ಲಿ ಪಾಕ ಮಾಡಿ ಮಾಡೋದು. ಒಂದು 4 ಕೆಜಿ ಮಾಡ್ಬೇಕಾದ್ರೆ 3 ಅವರ್ 4 ಅವರ್ ಬೇಕು. ಒಲೆ ಮೇಲೆ ಚೆನ್ನಾಗಿ ಬೇಯಿಸಿ ಪಾಕ ಮಾಡಿ ಮಾಡೋದು.
ಹಾ ಹಾ,
ಒಂದು ತಿಂಗಳಿಟ್ರು ಏನೂ ಆಗಲ್ಲ.
ಏನೂ ಆಗಲ್ಲ. ಕೃಷಿ ಇಲಾಖೆ ಮಂಡ್ಯದವರು ಇಲ್ಲಿ ಬೆಲ್ಲದ ಪರಿಷೆ ಅಂತ ಮಾಡಿದ್ದಾರೆ. ಬೆಲ್ಲದ ಅಚ್ಚಿನಲ್ಲೇ ಬೇರೆ ಬೇರೆ ತರದ ಡಿಸೈನ್ ಅನ್ನ ಹಾಗೆ ಬಸವನನ್ನ ಎಲ್ಲ ಮಾಡಿದ್ದಾರೆ ನೋಡಿ ಇಲ್ಲಿ. ಮಂಡ್ಯ ಅಂದ್ರೆ ಸಕ್ಕರೆಗ್ ಫೇಮಸ್, ಹಾಗೆ ಬೆಲ್ಲದ ಅಚ್ಚಿಗ್ ಫೇಮಸ್. ಇಲ್ಲಿ ಮತ್ ಸೇಲ್ ಕೂಡ ಇದೆ. ಹೌದಾ? ಇದು ಪುಡಿ ಬೆಲ್ಲನಾ? ಹಾ ಹಾ,
ಕಣ್ಕುಕ್ಕೋ ಲೈಟಿನ ಸರವನ್ನ ನೀವಿಲ್ಲಿ ನೋಡ್ಬೋದು, ಹಾಗೆ ಜನಸಾಗರವನ್ನು ನೋಡ್ಬೋದು. ಅದಲ್ಲದೆ ಬಣ್ಣ ಬಣ್ಣದ ಮಕ್ಕಳ ಆಟಿಕೆಗಳು, ಪೀಪಿಗಳು, ಬಲೂನ್ಗಳು, ಬಳೆಗಳು, ಮನೆಗೆ ಬಳಸೋ ವಸ್ತುಗಳು, ಚಾಟ್ಸ್ಗಳು, ತಿಂಡಿ ತಿನಿಸುಗಳನ್ನ ನೀವಿಲ್ಲಿ ನೋಡ್ಬೋದು. ದೇವರ ದರ್ಶನಕ್ಕೋಸ್ಕರ ಹಾಗೆ ಜಾತ್ರೆಯ ಸಂಭ್ರಮವನ್ನ ಸಂಭ್ರಮಿಸುವಂತ ಜನಸಾಗರವನ್ನ ಇಲ್ಲಿ ನೋಡ್ಬೋದು. ಹಾಗೆ ವಿಶೇಷವಾಗಿದ್ದು ಕೂಡ.
ತುಂಬಾ ರಶ್ ಇದೆ. ಹಾಗೆ ಇದು ಒಂದು ವಾರ ಇರತ್ತೆ, ಆದ್ರೂ ಕೂಡ ತುಂಬಾನೇ ರಶ್ ಇದೆ. ಹಾಗೆ ಕಡ್ಲೆಕಾಯಿ ಪರಿಷೆಯಲ್ಲಿ ಕಡ್ಲೆಕಾಯಿ ತಗೊಂಡ್ ತಿನ್ನೋದೇ ಒಂಥರ ಖುಷಿ ಇರತ್ತೆ. ಒಂಥರ ಆಶ್ಚರ್ಯ ಆಗತ್ತೆ. ಐದ್ ಕಾಲಿರುವಂತಹ ಬಸವ ಇದೆ ನೋಡಿ ಇಲ್ಲಿ.
ಹಾಗೆ Kadalekayi parishe ಆಚರಿಸೋದರ ಹಿನ್ನೆಲೆ ಕೂಡ ವಿಶೇಷವಾದ ಒಂದು ರೋಚಕವಾದ ಕತೆ ಕೂಡ ಇದೆ. ಹಿಂದೆ Basavanagudi ಸುತ್ತಮುತ್ತಲಿನ ಪ್ರದೇಶವಾದಂತಹ ಸುಂಕೇನಹಳ್ಳಿ, ಗವಿಪುರಂ, ಗುಟ್ಟಹಳ್ಳಿ, ಮಾವಳ್ಳಿ ಇವೆಲ್ಲ ಕೃಷಿ ಭೂಮಿ ಆಗಿತ್ತಂತೆ. ಹಾಗೆ ಈ ಕೃಷಿ ಭೂಮಿಯಲ್ಲಿ ಕಡಲೆಕಾಯಿಯನ್ನ ಬೆಳೀತಾ ಇದ್ರಂತೆ ರೈತರು. ಹಾಗೆ ಪ್ರತಿ ಹುಣ್ಣಿಮೆಯಲ್ಲಿ ಒಂದು ಬಸವ ಬಂದು ಅವರ ಬೆಳೆಯನ್ನೆಲ್ಲ ತಿನ್ಕೊಂಡು ಹೋಗ್ತಾ ಇತ್ತಂತೆ. ಆಗ ರೈತರೆಲ್ಲ ಸೇರಿ ಮುಂದಿನ ಹುಣ್ಣಿಮೆಗೆ ನಾವು ಕಾಯೋಣ, ಯಾವ ಪ್ರಾಣಿಯಿಂದ ನಮಗೆ ತೊಂದರೆ ಬರುತ್ತೋ ಅದನ್ನೆಲ್ಲ ಹಿಡಿಯೋಣ ಅಂದ್ಕೊಂಡು ಮಾತಾಡ್ಕೊಂಡ್ರಂತೆ.
ಹಾಗೆ ಹುಣ್ಣಿಮೆ ದಿವಸ ರಾತ್ರಿಯಲ್ಲಿ ಬಸವ ಬಂದು ಅವರ ಬೆಳೆಯನ್ನೆಲ್ಲ ತಿಂತಾ ಇದ್ದಾಗ ರೈತರೆಲ್ಲ ಸೇರಿ ಬಸವನನ್ನ ಅಟ್ಟಿಸ್ಕೊಂಡು ಹಿಡಿಯೋಕೆ ಅಂತ ಓಡಿದಾಗ ಬಸವ ಓಡ್ ಹೋಗಿ ಗುಡ್ಡದ ಮೇಲೆ ಈಗಿರುವಂತಹ ನಂದಿ ವಿಗ್ರಹ ಏನಿದೆಯೋ ಅದೇ ಜಾಗದಲ್ಲಿ ಕಲ್ಲಾಯ್ತಂತೆ. ಈಶ್ವರನ ವಾಹನವಾದಂತಹ ಬಸವ ಅಥವಾ ನಂದಿಯನ್ನ ಆವತ್ತಿಂದ ಜನರು ಅದೇ ಜಾಗದಲ್ಲಿ ಪೂಜಿಸೋಕೆ ಶುರು ಮಾಡಿದ್ರಂತೆ. ಹಾಗೆ 16ನೇ ಶತಮಾನದಲ್ಲಿ ಕೆಂಪೇಗೌಡರು ಅದೇ ಜಾಗದಲ್ಲಿ ದೊಡ್ಡದಾದ ನಂದಿಯ ವಿಗ್ರಹವನ್ನ ಸ್ಥಾಪನೆ ಮಾಡಿದ್ರು. ಹಾಗೆ ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿದೆ. ಇಲ್ಲಿಯ ನಂದಿಯ ವಿಗ್ರಹ 20 ಅಡಿ ಉದ್ದ ಹಾಗೆ 16 ಅಡಿ ಅಗಲ ಇದೆ. ಅತಿ ದೊಡ್ಡ ನಂದಿ ವಿಗ್ರಹ ಇದಾಗಿದೆ. ಈ ರೀತಿಯಾಗಿ ಅಂದಿನಿಂದಲೇ ಕಡಲೆಕಾಯಿ ಬೆಳೆದಂತಹ ರೈತರು ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಕಡಲೆಕಾಯಿನ ತಂದು ಇಲ್ಲಿ ಬಸವಣ್ಣನಿಗೆ ಹಾಗೆ ಮಹಾಗಣಪತಿಗೆ ಅದನ್ನು ಅಭಿಷೇಕ ಮಾಡೋದ್ರ ಮೂಲಕ, ಪೂಜೆ ಮಾಡೋದ್ರ ಮೂಲಕ Kadalekayi parishe ಮಾಡುವಂತಹ ಆಚರಣೆ ನಡ್ಕೊಂಡು ಬಂದಿದೆ.